ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ವಾರದ ಭವಿಷ್ಯಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೇಳ್ತಾ, ಈ ದಿನ ಅಂದರೆ ವಿಶ್ವವಸು ಸಂವತ್ಸರ, ಉತ್ತರಾಯಣ, ಕೃಷ್ಣ ಪಕ್ಷ, ವೈಶಾಖ ಮಾಸ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ವಾರದಲ್ಲಿ ಯಾವ ಯಾವ ಆಗು ಹೋಗುಗಳಿರ್ತದೆ, ಚಂದ್ರನ ಸ್ಥಾನಮಾನ, ನಕ್ಷತ್ರಗಳನ್ನು ನಾವು ಗಣನೆಗೆ ತಗೊಂಡು ರಾಶಿಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ ತಗೋಬೋದು. ಚಂದ್ರ ತುಲಾರಾಶಿಯಿಂದ ಧನುರಾಶಿವರೆಗೂ ಸಂಚಾರದ ಕಾಲ. ಅದರಲ್ಲಿ ಬರ್ತಕ್ಕಂಥ ವಿಶಾಖ ನಕ್ಷತ್ರ, ಸ್ವಾತಿ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ, ಹಾಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಈ ಚಂದ್ರನ ಒಂದು ಚಂದ್ರ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ ಈ ನಕ್ಷತ್ರಗಳಲ್ಲಿ. ಈ ಒಂದು ವಾರದಲ್ಲಿ ಅಂದರೆ ಈಗಾಗಲೇ ಬುಧ ಬದಲಾವಣೆಯನ್ನು ತಗೊಂಡಿದ್ದಾನೆ. ಅಂದರೆ ನೀಚ ರಾಶಿಯಲ್ಲಿರ್ತಕ್ಕಂಥ ಬುಧ ಮೇಷರಾಶಿಗೆ ಪ್ರವೇಶ, ಸೂರ್ಯನೊಟ್ಟಿಗೆ ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ದು, ಉಚ್ಚ ಸೂರ್ಯನ ಜೊತೆ ಇದ್ದಾನೆ. ಹಾಗೆ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಬೇಕಾದ್ರೆ ಶುಕ್ರ, ಶನಿ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ, ಯಥಾಸ್ಥಿತವಾಗಿ ಗುರು ಸಹಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಗುರು ಸಹಿತವಾಗಿ ಹದಿನೈದನೇ ತಾರೀಕು ಮಿಥುನ ರಾಶಿಯನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅದೊಂದು ಸಪರೇಟ್ ವಿಡಿಯೋ ಮಾಡ್ತೇನೆ ನಿಮಗೆ. ಆ ಗುರುವಿನ ಒಂದು ಅನುಗ್ರಹ ಯಾವ ರಾಶಿಗಳಿಗಿರ್ತಕ್ಕಂಥದ್ದಿರುತ್ತೆ, ಅವರ ಗುರುವಿನ ಮಹತ್ವ ಹೇಗೆ ಜಾತಕದಲ್ಲಿರ್ತಕ್ಕಂಥದ್ದಿರುತ್ತೆ, ಅದನ್ನು ಸಂಕ್ಷಿಪ್ತವಾಗಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಹಾಗೆ ಕುಜ ನೀಚ ಸ್ಥಾನದಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಎರಡು ಗ್ರಹಗಳು, ಬುಧ ಈಗಾಗಲೇ ಬದಲಾವಣೆಯನ್ನು ತಗೊಂಡು ಮೇಷರಾಶಿಯಲ್ಲಿ ಇರ್ತಕ್ಕಂಥದ್ದು, ಗುರು ಸಹಿತವಾಗಿ ಮಿಥುನ ರಾಶಿಯಲ್ಲಿ ಹೋಗ್ತದೆ. ಹಾಗಾಗಿ ದ್ವಾದಶ ರಾಶಿಗಳ ಈ ವಾರದ ಭವಿಷ್ಯ ಹೇಗಿರ್ತದೆ? ಮೊದಲು ಮೇಷರಾಶಿಯವರ ಫಲಾಫಲ ತಗೊಳ್ಳೋಣ. ನೋಡಿ, ಮೇಷರಾಶಿಯವ್ರದ್ದು ಚಂದ್ರನ ಸ್ಥಾನ ಅದು ಹೋಗ್ತಕ್ಕಂಥದ್ದು ತುಲಾ, ವೃಶ್ಚಿಕ ಹಾಗೆ ಧನುರಾಶಿಯಲ್ಲಿ ಅದು ಹೋಗುತ್ತೆ. ಅಂದರೆ ಏಳು, ಎಂಟು, ಒಂಬತ್ತರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಈ ಒಂದು ಸಂದರ್ಭ ಮೇಷರಾಶಿಯಲ್ಲಿ ಸೂರ್ಯ ಉಚ್ಚನಾಗಿದ್ದಾನೆ. ಜೊತೆಗೆ ಬುಧನೊಟ್ಟಿಗೆ ಮೂರು ಮತ್ತು ಆರರ ಅಧಿಪತಿ ಬುಧಾದಿತ್ಯ ಯೋಗ ಫಾರ್ಮೇಷನ್ ಆಗಿದೆ. ಅಂದರೆ ಬುದ್ಧಿವಂತಿಕೆಯ ಒಂದು ಕ್ಷಣ ಅಂತ ನೋಡುದು. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾರ್ವಜನಿಕ ನಿಮ್ಮ ಕೆಲಸ ಹಾಗೆ ಕಷ್ಟ ನಷ್ಟಗಳು ಹಾಗೆ ನೀವು ಮಾಡ್ತಕ್ಕಂಥ ಒಂದು ಕಾರ್ಯಗಳಲ್ಲಿ ಈ ಒಂದು ವಾರ ಹೇಗೆ ಜಯ ಸಿಗ್ತದ? ಮ್ಯಾಕ್ಸಿಮಮ್ ನೋಡಿ, ನಕ್ಷತ್ರ ಸಹಿತವಾಗಿ ಅದು ಹೋಗ್ಬೇಕಾದ್ರೆ ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರಿಗೆ ಓಕೆ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಷ್ಟದ ಭಾವ ವಾರದ ಮಧ್ಯ ಭಾ ವಾರದ ಮೊದಲ ಭಾಗದಲ್ಲಿ ತೋರಿಸ್ತಾ ಇದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಆದರೂ ಸಹಿತವಾಗಿ ಬುಧಾದಿತ್ಯ ಯೋಗದ ಪರಿಣಾಮವಾಗಿ, ಗುರುವಿನ ಬಲದ ಪರಿಣಾಮವಾಗಿ ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಆದರೂ ಸಹಿತ ನೋಡಿ, ಸ್ವಾತಿ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ ರಾಹು ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಸಂಗಾತಿ ಆರೋಗ್ಯ ಅಂತ ನೋಡಿದ್ವಿ, ಬಿಸ್ನೆಸ್ಸಲ್ಲಿ ಸ್ವಲ್ಪ ನಷ್ಟ ಇರ್ತಕ್ಕಂಥದ್ದು ಇರ್ತದೆ. ಈವನ್ ಅನುರಾಧ ನಕ್ಷತ್ರದಲ್ಲೂ ಅದು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಇರ್ತಕ್ಕಂಥದ್ದು ವಾರ ಮೊದಲ ಭಾಗ ಮಧ್ಯಭಾಗದವರೆಗೂ ತೋರಿಸ್ತದೆ. ಈ ಒಂದು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ವಾರದ ಮಧ್ಯಭಾಗದವರೆಗೂ ಹೊಸ ಬಂಡವಾಳ ಹಾಕ್ತಕ್ಕಂಥದ್ದು, ಸುಮ್ಮನೆ ಅನ್ನೆಸೆಸರಿ ಯಾರ ಯಾರೊಟ್ಟಿಗೂ ಡಿಬೇಟಿಂಗ್ ನೇಚರ್ ಬೆಳೆಸ್ಕೊಳ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡಿ. ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ, ಆಸೆ ಆಕಾಂಕ್ಷೆಗಳಿರ್ತಕ್ಕಂಥದ್ದು ಇರುತ್ತೆ, ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಒಂದು ಪ್ರಯಾಣಗಳು ಬೆಳೆಸ್ತಕ್ಕಂಥದ್ದು, ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವ್ರಿಗೆ ಒದಗಿ ಬರ್ತದೆ. ದುಡುಕಿನ ನಿರ್ಧಾರ ಸ್ವಲ್ಪ ಕಡಿಮೆ ಮಾಡಿ. ಸ್ವಲ್ಪ ಸು ಬುಧಾದಿತ್ಯ ಯೋಗವಿರೋದ್ರಿಂದ ಆ ಬುದ್ಧಿವಂತಿಕೆಯಿಂದ ಮ್ಯಾನೇಜ್ ಮಾಡ್ತೀರಿ, ಆದರೂ ಸಹಿತವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಯಾರು ಮೇಷರಾಶಿಯಲ್ಲಿರ್ತಾರೋ ಅವರೆಲ್ಲ ಸಹಿತವಾಗಿ ಸಾಧ್ಯವಾದರೆ ತ್ರಯಂಬಕ ಮಂತ್ರವನ್ನು ಹೇಳಿ, ಭಾಳ ವಿಶೇಷವಾಗ್ತದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಭಾಳ ವಿಶೇಷವಾಗಿ ಖಂಡಿತವಾಗಿ ನಿಮಗೆ ಮೇಷರಾಶಿಯವರಿಗೆ ಒಂದು ಶುಭತ್ವವನ್ನು ಕೊಡ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗೆ ಹನ್ನೆರಡರ ಸ್ಥಾನದಲ್ಲಿ ಸೂರ್ಯ ಬುಧಾದಿತ್ಯ ಯೋಗವಿದೆ. ಇಲ್ಲಿ ಏನಾಗ್ತದೆ, ಶುಕ್ರ ರಾಹು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್, ಆಗ ಶನಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ತಡಿತಾನೆ. ನಿಮ್ಮ ನೋಡಿ, ನಾನು ವೃಷಭ ರಾಶಿಯಲ್ಲಿ ಹೇಳ್ತಾ ಇದ್ದೇನೆ, ಲಗ್ನದಲ್ಲಿ ಗುರು ಇದೆ, ಅಷ್ಟಮಾಧಿಪತಿ ಹಾಗೆ ಏಕಾದಶಾಧಿಪತಿ. ನಿಮ್ಮ ಚಂದ್ರನ ಚಾಲನೆ ಆರು ಏಳು ಎಂಟರ ಸ್ಥಾನದಲ್ಲಿ ಹೋಗ್ತದೆ, ಈಗೋಸ್ಟಿಕ್ ನೇಚರ್. ಹಾಗೆ ನಾನು ಅಂತಕ್ಕಂಥ ಅಹಂ, ನನ್ನಿಂದಲೇ ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರಿಗೆ ಸಮಸ್ಯೆಯನ್ನು ತರ್ತದೆ. ತಲೆಯಲ್ಲಿಟ್ಕೊಳ್ಳಿ ಸ್ವಲ್ಪ ಮಟ್ಟಿಗೆ. ಅನ್ನೆಸಸರಿಯಾಗಿ ನೀವು ನಿಮ್ಮ ಸ್ನೇಹಿತರ ಒಟ್ಟಿಗೂ ಕೂಡ ತುಂಬ ಅನ್ಯೂನ್ಯತವಾಗಿದ್ದಾಗ ಅವರಿಂದಲೂ ನಿಮಗೆ ಅಪಕೀರ್ತಿ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತವೆ. ವೃಷಭ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು.
ಪಂಚಮ ಸ್ಥಾನದಲ್ಲಿ ಕೇತು. ನೀವು ಬರೇ ನಿಮ್ಮ ಸ್ನೇಹಿತರ ಮಾತುಗಳನ್ನೇ ಕೇಳ್ಕೊಳ್ತಾ ಹೋದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗ್ತದೆ. ರಾಶಿ ಅಧಿಪತಿ ಉಚ್ಚನಾಗಿದ್ದು ರಾಹು ಒಟ್ಟಿಗಿರೋದ್ರಿಂದ ನೋಡಿ ಮೆಂಟಲಿ ಸ್ವಲ್ಪ ಮಟ್ಟಿಗೆ ಏನಾಗ್ತದೆ ಅಂದರೆ ತುಂಬ ಆಸೆ ಆಕಾಂಕ್ಷೆಗಳು, ನಾನು ಹೇಳಿದ್ದು ಕೇಳಬೇಕು ಅಂತಕ್ಕಂಥ ಒಂದು ಮನೋಭಾವತೆ ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನೋಡಿ, ಯಾರು ಕೆಲಸದಲ್ಲಿ ತಲ್ಲೀನವಾಗಿದ್ದರೆ ಮಾತ್ರ ನಿಮಗೆ ಶುಭತ್ವ ಆಗ್ತದೆ, ಲಾಭ ಬರ್ತದೆ. ಇಲ್ಲಾಂದರೆ ಅನ್ನೆಸೆಸರಿ ಏನೋ ಒಂದು ಕಾರ್ಯಗಳಿಗೆ ನೀವು ಕಾಲವನ್ನು ವಿನಿಯೋಗ ಮಾಡಿದ್ದೇ ಆದಲ್ಲಿ ವೃಷಭ ರಾಶಿಯವ್ರಿಗೆ ಅಪಕೀರ್ತಿ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಭಾಳಷ್ಟು ಕೂಡ ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಳ್ಳಿ. ಹಣ ಬರ್ತಕ್ಕಂಥ ಸಾಧ್ಯತೆ ತೋರಿಸಿದ್ರು ಇದ್ದಕ್ಕಿದ್ದಾಗೆ ಖರ್ಚುಗಳು, ಡಾಂಬಿಕವಾದಂಥ ಖರ್ಚುಗಳು ನಿಮಗೆ ಜಾಸ್ತಿ ಆಗ್ತಾ ಬರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಸಾಧ್ಯವಾದಷ್ಟು ನಿಮಗೆ ಶುಭತ್ವವನ್ನು ತರ್ತದೆ. ಯಾರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಇದ್ದಿರೋ ಸಾಧ್ಯವಾದರೆ ಶಿವನ ಮಂದಿರಕ್ಕೆ ಭೇಟಿ ಮಾಡಿ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೀವು ವಾಹನ ಚಾಲನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಿ, ಕೋಪ ಕಡಿಮೆ ಮಾಡ್ಕೊಳ್ಳಿ ವೃಷಭ ರಾಶಿಯವ್ರಿಗೆ. ಇಲ್ಲಾಂದರೆ ಬಿ ಪಿ ಜಾಸ್ತಿ ಆಗ್ತಕ್ಕಂಥದ್ದು, ಈ ಈ ಒಂದು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಸ್ವಲ್ಪ ಎಚ್ಚರಿಕೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರ್ತದೆ? ರಾಶಿ ಅಧಿಪತಿ ನೀಚ ಸ್ಥಾನದಿಂದ ಮೇಷರಾಶಿಗೆ ಬಂದಿದ್ದಾನೆ. ಬುಧಾದಿತ್ಯ ಯೋಗ, ಒಂದು ರೀತಿಯಾದಂಥ ಪ್ರಯಾಣಗಳು ಒದಗಿ ಬರಬಹುದು. ಹಾಗೆ ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಕಾಲ ಸಹಿತವಾಗಿ ಆಗ್ತದೆ. ಚಂದ್ರ ಸಹಿತವಾಗಿ ಪಂಚಮ ಷಷ್ಠ ಸಪ್ತಮದಲ್ಲಿ ಅದು ಹೋಗ್ಬೇಕಾದ್ರೆ ಪ್ರೀತಿ, ಹಾಗೆ ವಿಶ್ವಾಸ, ಕೆಲಸದಲ್ಲಿ ಜಯವನ್ನು ಸಿಗ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಒಂದು ರೀತಿಯಾಗಿ ನಿಮಗೆ ಯಾರು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಆಧ್ಯಾತ್ಮಿಕವಾಗಿ ಒಲವುಗಳನ್ನು ಒಳಿಸ್ಕೊಳ್ತೀರೋ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ಎರಡರ ಸ್ಥಾನದಲ್ಲಿ ಕುಜಾನಿದ್ದಾನೆ. ಕೌಟುಂಬಿಕ ಕಲಹಗಳು, ಇದರಿಂದ ಸ್ವಲ್ಪ ದೂರ ಉಳಿದ್ಬಿಡಿ ನೀವು. ಯಾವಾಗಲೂ ಕೂಡ ಕೌಟುಂಬಿಕ ಕಲಹಗಳು, ಮನಸ್ತಾಪಗಳನ್ನು ಮಾಡ್ಕೊಳ್ತಾ ಇರತಕ್ಕಂಥವ್ರಿಗೆ ಈ ಒಂದು ವಾರ ನೀವು ಅದರಿಂದ ದೂರ ಉಳಿರಿ, ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮ ಕಾರ್ಯ ಏನಿದೆಯೋ ಅದನ್ನು ಮುಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ತುಂಬ ಅತಿರೇಕಕ್ಕೆ ಹೋಯ್ತಾ ನಿಮ್ಮ ಪಾಡಿಗೆ ನೀವಿದ್ದು ಬಿಡಿ, ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಈ ಒಂದು ವಾರ ಮಿಥುನ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ರಾಯರ ಕ್ಷೇತ್ರಗಳನ್ನು ಭೇಟಿ ಮಾಡಿಕೊಳ್ಳಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಹಾಗೆ ಗುರು ಹಿರಿಯರನ್ನು ಆದರದಿಂದ ಕಾಣಿ, ಅವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಎಕ್ಸ್ಪೆಷಲಿ ಮಿಥುನ ರಾಶಿಯವರಿಗೆ ಭಾಳ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯ ಅಧಿಪತಿ ಚತುರ್ಥ ಪಂಚಮ ಷಷ್ಠಭಾವದಲ್ಲಿ ಹಾದು ಹೋಗ್ತಕ್ಕಂಥದ್ದು.
ಜೊತೆಗೆ ಒಂಬತ್ತರ ಸ್ಥಾನ, ದಶಮ ಸ್ಥಾನದಲ್ಲಿ, ಏಕಾದಶ ಭಾವದಲ್ಲಿ ಗ್ರಹಗಳು ಹೆಚ್ಚಿರೋದ್ರಿಂದ ನಿಮಗೆ ಕಟಕ ರಾಶಿಯವರಿಗೆ ಹಿಡಿದ ಕಾರ್ಯಗಳು ಜಯವನ್ನು ಸಾಧಿಸ್ತದೆ. ಯೋಗಾಧಿಪತಿ ಲಗ್ನದಲ್ಲಿದ್ದಾನೆ, ನೀಚಭಂಗ ರಾಜಯೋಗವಾಗಿ ನಿಮಗೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆಲೋಚನೆಯನ್ನು ಮಾಡಿ ಕೆಲಸಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಕಟಕ ರಾಶಿಯವ್ರಿಗೂ ಕೂಡ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ನಿಮ್ಮ ಪ್ರಯತ್ನ, ಮನೆಯ ಕೆಲಸ, ಹಾಗೆ ತೋಟದ ಕೆಲಸಗಳಾಗಿರ್ಬೋದು, ನೀವು ಬುದ್ಧಿ ಉಪಯೋಗಿಸ್ಕೊತಕ್ಕಂಥ ವ್ಯಾಪಾರಗಳು, ಬಂಡವಾಳವಿಲ್ಲದ ಕೆಲಸಗಳು ಯಶಸ್ಸನ್ನು ಖಂಡಿತವಾಗಿ ತಂದುಕೊಡುತ್ತೆ. ಸ್ವಲ್ಪ ಪ್ರಯಾಣಗಳನ್ನು ಮಾಡ್ತೀರಿ ಕಟಕ ರಾಶಿಯವ್ರಿಗೆ. ಇದಕ್ಕಿದ್ದಾಗೆ ಧಾರ್ಮಿಕ ಕ್ಷೇತ್ರಗಳು ಒಲವು ಜಾಸ್ತಿ ಆಗ್ಬೋದು. ಇವೆಲ್ಲ ಕೂಡ ಶುಭತ್ವ ಸಿಗ್ತದೆ, ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ವಿಶೇಷವಾಗಿ ಇದ್ದಕ್ಕಿದ್ದಾಗೆ ಧನಾಮ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತಾ ಇದೆ. ಖಂಡಿತವಾಗಿ ನಿಮ್ಮ ನಿಮಗೂ ಕೂಡ ಈ ವಾರದಲ್ಲಿ ಶುಭ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾರ್ಯಾರು ಕಟಕ ರಾಶಿಯಲ್ಲಿ ಇರ್ತಕ್ಕಂಥವ್ರು ಇದ್ದರೋ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಇನ್ನಷ್ಟು ಶುಭತ್ವ. ಹಾಗೆ ಸಿಂಹ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವರು ನೋಡೋದಾದ್ರೆ ತೃತೀಯ, ಪಂಚಮ ಹಾಗೆ ಷಷ್ಠ ಭಾವದಲ್ಲಿ ಹಾದು ಹೋಗ್ತದೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅವಕಾಶಗಳು ಸಿಗ್ತದೆ, ನೀವು ಅವಕಾಶಗಳಿಂದ ದೂರ ಮಾಡ್ತೀರಾ. ಕೆಲವೊಂದು ಅಹಮ್ಮಿಂದ ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವ್ರಿಗೆ ಸ್ವಲ್ಪ ಅಡೆತಡೆಗಳು ಬರ್ತದೆ. ಯಾರು ಆಧ್ಯಾತ್ಮಿಕವಾಗಿ ಅಹಮ್ಮನ್ನು ಕಡಿಮೆ ಮಾಡಿಕೊಂಡು, ಅಪ್ಪ ನಾನು ಈ ಒಂದು ಕ್ಷೇತ್ರ ಅಂದರೆ ತುಂಬ ಕೋಪ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆ ಬರುತ್ತೆ ಅಂತಕ್ಕಂಥ ಅರಿತು ಏನಾದರೂ ನಡೆದ್ರೆ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಇಲ್ಲಾಂದರೆ ಯಥಾಸ್ಥಿತವಾಗಿ ನಿಮಗೆ ಅಹಮ್ಮಿಂದ ಹಲವಾರು ಅವಕಾಶಗಳು ತಪ್ಪುತ್ತೆ, ನಷ್ಟಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಬೆನಿಫಿಟ್ ಏನಪ್ಪ ಅಂದರೆ ನೋಡಿ, ಎರಡು ಮತ್ತು ಹನ್ನೊಂದರ ಅಧಿಪತಿಯ ಜೊತೆ ಇದ್ದಾನೆ ಅಂದರೆ ಬುಧನೊಟ್ಟಿಗೆ ಸೂರ್ಯ, ಬುಧಾದಿತ್ಯ ಯೋಗ, ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಲಾಭ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ. ಆದರೆ ಅಷ್ಟಮ ಸ್ಥಾನದಲ್ಲಿ ಇರ್ತಕ್ಕಂಥ ಶನಿ ರಾಹು ಶುಕ್ರರಿದ್ದಾರೆ. ಸ್ವಲ್ಪ ಇದ್ದಕ್ಕಿದ್ದಾಗೆ ಅವಮಾನಗಳಾಗ್ಬೋದು, ಸಮಸ್ಯೆಗಳು ಬರ್ಬೋದು, ಸಾರ್ವಜನಿಕರಿಂದ ಕೆಲವೊಂದು ಅಪಾದನೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಇದ್ದೀರೋ ಈ ಒಂದು ಬದಲಾವಣೆಯ ಕಾಲ, ಗುರು ಕೂಡ ನಿಮಗೆ ಏಕಾದಶ ಭಾವದಲ್ಲಿ ಬರೋದ್ರಿಂದ ಲಾಭ ಹೆಚ್ಚಿದೆ. ಅರಿತು ಬಾಳಿದ್ರೆ ತುಂಬ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಅಷ್ಟಮ ಸ್ಥಾನ ಅಂದರೆ ನೀವು ಅವಮಾನಗಳು ಆಗ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ನೀವು ಕೂಡ ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದರೋ ಆದಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಜೊತೆಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಎಳ್ಳಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಆಗಿರತಕ್ಕಂಥದ್ದು. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನಕ್ಕೆ ಬುಧಾದಿತ್ಯ ಯೋಗದಲ್ಲಿ ವಿಪರೀತ ರಾಜಯೋಗ ಒಂದು ರೀತಿಯಾಗಿ ಹನ್ನೆರಡರ ಅಧಿಪತಿ ಜೊತೆಯಲ್ಲಿದ್ದಾರೆ. ಒಂದು ಮತ್ತು ಹತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ನೋಡಿ, ನಿಮಗೆ ಶುಭವೂ ಇದೆ, ಹಾಗೆ ಸಮಸ್ಯೆ ಕೂಡ ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೋಬೇಕು.
ಸ್ವಲ್ಪ ಸಮಸ್ಯೆ ಮಾಡಿಕೊಂಡ್ರೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ಬೋದು, ನಷ್ಟಗಳಾಗ್ಬೋದು. ಇದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕು. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಾರೋ ಎರಡು ಮತ್ತು ಒಂಬತ್ತರ ಅಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಕಂಕಣ ಯೋಗ, ಅದೇ ಸ್ವಲ್ಪ ಮಟ್ಟಿಗೆ ದುಡುಕಿದ್ರೆ ಸ್ವಲ್ಪ ಮಟ್ಟಿಗೆ ಅದು ಕೂಡ ನಷ್ಟವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಪ್ತಮದಲ್ಲಿ ರಾಹು ಶುಕ್ರರಿದ್ದಾರೆ. ಒಂದು ಇಂಟೆಲಿಜೆಂಟಾಗಿ ನೀವು ವ್ಯಾಪಾರ ಎಲ್ಲವನ್ನ ಮಾಡ್ತೀರಿ, ಆದರೆ ದುಡುಕಿನ ನಿರ್ಧಾರಗಳು ಕೆಲವೊಮ್ಮೆ ನಷ್ಟ ಮಾಡ್ತದೆ, ಎಚ್ಚರ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಏಕಾದಶ ಭಾವದಲ್ಲಿ ಕುಜನಿದ್ದಾನೆ. ಲಾಭ ಕೂಡ ಒಂದು ರೀತಿಯಾಗಿ ನಿಧಾನ ಮಂದಗತಿಯಲ್ಲಿ ಬರ್ತದೆ. ಹಾಗೆ ಅಷ್ಟಮಾಧಿಪತಿ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಬರಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ವ್ಯಾಪಾರ ವಹಿವಾಟುಗಳಾಗಲಿ ಮತ್ತೊಂದಾಗಲಿ ಚೆನ್ನಾಗಿ ನಡೀತದೆ. ಗುರುವಿನ ಅನುಗ್ರಹ ಇದೆ. ಗುರುವಿನ ಬಲ ಕಡಿಮೆ ಆಗ್ತಾ ಇದೆ ಯಾರಿಗೆ? ಕನ್ಯಾ ರಾಶಿಯವ್ರಿಗೆ. ಹತ್ತರ ಆ ಒಂದು ಸ್ಥಾನಕ್ಕೆ ಬರ್ತದೆ, ದಶಮ ಸ್ಥಾನಕ್ಕೆ. ಕೆಲಸ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಸಾಧ್ಯವಾದಷ್ಟು ಕಾರ್ಯಪ್ರವೃತ್ತರಾಗಿದ್ದರೆ ಮಾತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ಜೊತೆಗೆ ಸ್ವಲ್ಪ ನೋಡಿ, ಸಾಧ್ಯವಾದರೆ ನೀವು ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯಕ್ಕೆ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನೂರ ಎಂಟು ಬಾರಿ ಮಂತ್ರವನ್ನು ಹೇಳಿ ಹೆಸರುಕಾಳನ್ನು ನಿವಾರಿಸಿ ಆಗಿಂದಾಗ್ಗೆ ಪಕ್ಷಿಗಳಿಗೆ ಆಗ್ತಕ್ಕಂಥದ್ರಿಂದ ಅಡೆತಡೆಗಳು ನಿವಾರಣೆ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಆರರಲ್ಲಿದೆ. ಒಂದ್ಸರಿ ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ವೈವಾಹಿಕ ಜೀವನ ಆಗಿರ್ಬೋದು, ಏರುಪೇರಾಗ್ತದೆ ಮತ್ತೆ ಸರಿಯಾಗ್ತದೆ, ಏರುಪೇರಾಗ್ತದೆ ಮತ್ತೆ ಸರಿಯಾಗ್ತದೆ. ಹನ್ನೆರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನಕ್ಕೆ ಬಂದಿರೋದ್ರಿಂದ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಭೂಮಾಗ್ತದೆ. ಏಕಾದಶಿ ಅಧಿಪತಿ ಆಗಿರೋದ್ರಿಂದ ಈ ವಾರ ಚೆನ್ನಾಗಿದೆ. ವ್ಯಾಪಾರಸ್ಥರಿಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಅಭಿವೃದ್ಧಿ ಆಗ್ತಕ್ಕಂಥ ಸಾಧ್ಯತೆಗಳು ನಿಮ್ಮ ಪ್ರಯತ್ನದಿಂದ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ಸರಿಯಾದಂಥ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಯಾವುದೇ ಒಂದು ಕಾರಣಕ್ಕೂ ಅನ್ನೆಸೆಸರಿಯಾಗಿ ಬೇಡವಾಗಿರ್ತಕ್ಕಂಥ ಒಂದು ಕಾರ್ಯಗಳಿಗೆ ನೀವು ತಲೆ ಹಾಕಬೇಡಿ. ಯಾರು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಅನ್ನೆಸೆಸರಿಯಾಗಿ ಯಾವುದೋ ಒಂದು ಕೆಲಸದ ಸ್ನೇಹಿತರಿಂದಲೋ ಮತ್ತೊಂದರಿಂದಲೋ ನೀವು ಪ್ರಮೋಷ ಪ್ರಮೋಟ್ ಆಗಿ ಆ ಒಂದು ಗಲಾಟೆಗೆ ಹೋಗಿ ಅಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಹಾಗಾಗಿ ಎಚ್ಚರಿಕೆ. ಯಾವುದೇ ಕಾರಣಕ್ಕೂ ಕೂಡ ವ್ಯಾಜ್ಯಗಳನ್ನು ದೂರ ಇಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಮುಖ್ಯ. ಕೆಲಸ ಕಾರ್ಯಗಳಿಗೆ ತಲ್ಲೀನರಾಗಿದ್ದು ತಾವು ದುಡಿಮೆಯಲ್ಲಿ ತಲ್ಲೀನರಾದರೆ ಮಾತ್ರ ಈ ವಾರ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಸಾಧ್ಯವಾದರೆ ನೋಡಿ, ಶಾಂತಿಗೋಸ್ಕರ ಗುರುವಿನ ನಾಮಸ್ಮರಣೆಯನ್ನು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ಕಡಲೆಕಾಳಿನ ಫಲಹಾರವನ್ನು ರಾಯರ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ರಿ, ಖಂಡಿತ ಶುಭ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು.
ವೃಶ್ಚಿಕ ರಾಶಿಯವರ ಫಲಾಫಲ ನೋಡೋದಾದರೆ ರಾಶಿ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಅಂದರೆ ಸ್ವಲ್ಪ ಯಾಕೋ ನೋಡಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸಕ್ಕೆ ಮಾಡಕ್ಕೆ ಹೋಗ್ತೀರಿ, ಇನ್ಲೆಟ್ ಬಿಡಪ್ಪ ಮಾಡೋಣ, ಯಾಕೋ ಬೇಜಾರು, ಇವೆಲ್ಲ ಒಂದು ಮನಸ್ಥಿತಿ ಬಂದೇ ಬರ್ತದೆ ಖಂಡಿತವಾಗಿ. ಆದರೆ ಭಾಗ್ಯಸ್ಥಾನದಲ್ಲಿ ನೀಚನಾಗಿದ್ದರೂ ಸಹಿತವಾಗಿ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ರಾಹು ಶನಿ ಏನು ಮಾಡುತ್ತೆ, ಇಂಟೆಲಿಜೆನ್ಸ್ ಕೊಡುತ್ತೆ, ಸ್ವಲ್ಪ ಬುದ್ಧಿಯನ್ನು ಚುರುಕು ಮಾಡ್ತದೆ. ಹಾಗೆ ಎಂಟರ ಅಧಿಪತಿ ಹನ್ನೊಂದರ ಅಧಿಪತಿ ಬುಧಾದಿತ್ಯ ಹಾಗೆ ಹತ್ತರ ಅಧಿಪತಿ ಜೊತೆಯಲ್ಲಿದ್ದಾರೆ. ಬುಧಾದಿತ್ಯ ಯೋಗ ಆ ಮೇಷರಾಶಿಯಲ್ಲಿರೋದ್ರಿಂದ ಚಂದ್ರನ ಸಂಚಾರ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಲೇಸಿನೆಸ್ ತಂದರೂ ತದನಂತರ ನಿಮಗೆ ಶುಭತ್ವವನ್ನು ತರುತ್ತೆ. ನೀಚ ಸ್ಥಾನದಲ್ಲಿ ಚಂದ್ರನಿದ್ದಾನೆ, ಒಂದು ಸ್ವಲ್ಪ ಚಂದ್ರ ನೀಚ ಸ್ಥಾನಕ್ಕೆ ಬರ್ತದೆ, ಹಾಗೆ ಧನಸ್ಥಾನಕ್ಕೆ ಬರ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ವೃಶ್ಚಿಕ ರಾಶಿಯವರಿಗೆ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ, ಗುರುವಿನ ಒಂದು ಅನುಗ್ರಹ ಸಪ್ತಮ ಸ್ಥಾನದಲ್ಲಿದ್ದಾನೆ. ಆದಷ್ಟು ಕೂಡ ನೀವು ಈ ಒಂದು ಸಂದರ್ಭ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಬರಬಹುದು, ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೋ ಸ್ನೇಹಿತರಿಗೆ ಕೊಟ್ಟು ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸ್ವಲ್ಪ ಎಚ್ಚರಿಕೆ ಹಣಕಾಸಿನ ವಿಚಾರದಲ್ಲಿ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದಾರೋ ಸಾಧ್ಯವಾದಷ್ಟು ನೀವು ರಾಯರ ಅನುಗ್ರಹವನ್ನು ಪಡೀಲಿಕ್ಕೋಸ್ಕರ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಹಾಗೆ ಗುರುತತ್ವ ಇರತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಪ್ರತಿ ದಿವಸ ಅರಿಶಿಣದ ಕೊಂಬನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ ಷಷ್ಠ ಭಾವದಲ್ಲಿದ್ದಾನೆ, ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು ಶುಕ್ರ ಶನಿ ರಾಹುರಿದ್ದಾರೆ, ಪಂಚಮ ಭಾವ ಬುಧಾದಿತ್ಯ ಯೋಗ, ಚಂದ್ರ ಸಹಿತವಾಗಿ ಏಕಾದಶ ಭಾವ ದ್ವಾದಶ ಒಂದರಲ್ಲಿ ಅದು ಹೋಗ್ತದೆ. ಮೊದಲ ಭಾಗದಲ್ಲಿ ನಿಮಗೆ ಲಾಭ ಉಂಟಾಗ್ತದೆ ಕೆಲಸ ಕಾರ್ಯಗಳಿಂದ. ಧನುರಾಶಿಯವರಿಗೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ. ಮಧ್ಯ ಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಕೆಲವೊಂದು ವ ಭೂಮಿಯ ವಿಚಾರದಲ್ಲಿ ಏಳಿಗೆಯನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವಾಹನ ವಿಚಾರದಲ್ಲಿ ಸ್ವಲ್ಪ ಜಾಗೃತಕ್ಕ ಆಗ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ನೀವು ವಾರದ ಅಂತ್ಯದಲ್ಲಿ ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಈ ಒಂದು ವಾರ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಕೆಲಸ ಕಾರ್ಯಗಳಿಂದ ತಾವು ಒಂದು ಭೂಮಿಯನ್ನು ಖರೀದಿ ಯೋಗ ಭಾಗ್ಯ ಅಥವಾ ವಾಹನ ಖರೀದಿ ಯೋಗ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ಕುಜನ ಶಾಂತಿಯನ್ನು ಮಾಡಿಕೊಳ್ಳಿ. ಹಾಗೆ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಶ್ರಮವನ್ನು ಜಾಸ್ತಿ ಹಾಕಿ, ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ, ಕೆಂಪು ಕಲ್ಸಕ್ಕರೆಯನ್ನು ಹಂಚತಕ್ಕಂಥ ಕೆಲಸ ಮಾಡಿಕೊಳ್ಳಿ. ಓಂ ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ, ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಪಠಿಸಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ರಾಶಿಯಧಿಪತಿ ತೃತೀಯ ಭಾವದಲ್ಲಿದ್ದಾರೆ. ನೀವೆಷ್ಟು ಕೆಲಸ ಮಾಡ್ತೀರೋ ಅಷ್ಟು ನಾನು ಪ್ರೊಡ್ಯೂಸ್ ಮಾಡ್ತೀನಿ. ಅರ್ಥಾತ್ ಇಲ್ಲಿ ಹತ್ತು, ಹನ್ನೊಂದು, ಹನ್ನೆರಡರ ಸ್ಥಾನದಲ್ಲಿ ಚಂದ್ರ ಹಾದು ಹೋಗ್ತದೆ. ತೃತೀಯ ಭಾವ, ಚತುರ್ಥ ಭಾವದಲ್ಲಿರ್ತಕ್ಕಂಥ ಗ್ರಹಗಳು, ಸಪ್ತಮ ಭಾವದಲ್ಲಿರ್ತಕ್ಕಂಥ ಗ್ರಹಗಳು, ಇವೆಲ್ಲ ವೀಕ್ಷಣೆಯನ್ನು ಮಾಡಿದಾಗ ಮಕರ ರಾಶಿಯವರಿಗೆ ಶುಭತ್ವ ಜಾಸ್ತಿ ಇರ್ತದೆ. ತಮ್ಮ ಪ್ರಯತ್ನ, ತಮ್ಮ ಬುದ್ಧಿವಂತಿಕೆ, ಮೀಡಿಯಾ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕೆಲಸದ ಒತ್ತಡ ಇರ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಕೆಲವೊಂದು ಬಾರಿ ನಿಮಗೆ ಈ ಒಂದು ಶುಭತ್ವ ಜಾಸ್ತಿ ಆಗ್ತದೆ. ಕೆಲವೊಂದು ಬಾರಿ ನೀವು ಸಾಧ್ಯವಾದಷ್ಟು ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಮಕರ ರಾಶಿಯವ್ರಿಗೂ ತೋರಿಸ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಈ ಮಾತಿಗೆ ಮಾತು ಕೊಡ್ತಕ್ಕಂಥ ಒಂದು ಸ್ವಭಾವವನ್ನು ಕಡಿಮೆ ಮಾಡ್ಕೊಳ್ಳಿ. ಈ ಒಂದು ವಾರ ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ಳಿ. ನೆಮ್ಮದಿಗೋಸ್ಕರ ಸಾಧ್ಯವಾದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ನೆಮ್ಮದಿ ಬರ್ತದೆ. ವಿದ್ಯಾರ್ಥಿಗಳಿಗೂ ಶುಭ ಕಾಲ. ಹಾಗೆ ಸೈಟ್ ಖರೀದಿ ಯೋಗ ಇರ್ತಕ್ಕಂಥ ಸಾಧ್ಯತೆ ಮಕರ ರಾಶಿಯವ್ರಿಗೆ ತೋರ್ತದೆ. ವಾಹನ ಚಾನಲಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಮಕರ ರಾಶಿಯವ್ರಿಗೆ. ಖಂಡಿತವಾಗಿ ಶುಭದ ಕಾಲ ಮಕರ ರಾಶಿಯವ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಕುಂಭ ರಾಶಿಯವ ರಾಶಿಯವರ ಈ ಈ ಒಂದು ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೆ ಅಷ್ಟಮ, ನವಮ, ಹಾಗೆ ದಶಮ, ಹಾಗೆ ಏಕಾದಶ ಭಾವದಲ್ಲಿ ಒಂದು ಚಂದ್ರನ ಒಂದು ಮೂಮೆಂಟ್ ಇರ್ತಕ್ಕಂಥದ್ದು ಇರುತ್ತೆ. ಈ ಒಂದು ಸ್ಥಾನಮಾನವನ್ನು ನೋಡಿದಾಗ ಕುಂಭರಾಶಿಯವರಿಗೆ ಧನಸ್ಥಾನದಲ್ಲಿ ಶುಕ್ರ, ರಾಹು, ಶನಿ ಇದ್ದಾರೆ. ಆಮೇಲಾಗಿ ಗುರುವಿನ ಬಲ ಅನುಗ್ರಹ ಸಿಗ್ತಾ ಇದೆ. ತೃತೀಯ ಭಾವದಲ್ಲಿರ್ತಕ್ಕಂಥ ಬುಧಾದಿತ್ಯ ಯೋಗ, ವ್ಯಾಪಾರ ವಹಿವಾಟುಗಳು ಸ್ವಲ್ಪ ನಿಮಗೆ ಕಡಿಮೆ ಆಗಿತ್ತು. ವ್ಯಾಪಾರದಲ್ಲಿ ಸ ಸ್ವಲ್ಪ ಮಟ್ಟಿಗೆ ಸ ಅಂದರೆ ನಿಧಾನ ಮಂದಗತಿ ಆಗ್ತಕ್ಕಂಥದ್ದಿತ್ತು. ಕೆಲವೊಂದು ಅಪವಾದಗಳನ್ನು ಹೊತ್ಕೊಂಡಿದ್ರಿ. ಬಟ್ ನಾವು ಈಗ ಬರ್ತಕ್ಕಂಥ ದಿನಮಾನಗಳು ಆದಷ್ಟು ಶುಭ ಒಂದು ಧೈರ್ಯವನ್ನು ಕೊಡ್ತದೆ. ಹಾಗೆ ಏನೇ ಸಮಸ್ಯೆಗಳು ಬಂದರೆ ಎದುರಿಸ್ತಕ್ಕಂಥ ಒಂದು ಅಭಿಲಾಷೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಧನಲಾಭ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಯಾರು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಸಂಬಂಧಗಳಿಗೆ ಹೆಚ್ಚು ಮಹತ್ವವನ್ನು ಕೊಡಿ. ಪುತ್ರರಿಂದ ಲಾಭ ಇರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಗುರುವಿನ ಅನುಗ್ರಹ ನಿಮಗೆ ಸಿಗೋದ್ರಿಂದ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಖಂಡಿತವಾಗಿ ಯಾರು ಕುಂಭರಾಶಿಯಲ್ಲಿದ್ದಿರೋ ಶಿವ ಮತ್ತು ರಾಯರ ಆರಾಧನೆ ಮಾಡಿದಷ್ಟು ನಿಮಗೆ ಅತ್ಯಂತ ಶುಭದ ಕಾಲ ಪ್ರಾಪ್ತಿಯಾಗ್ತದೆ. ಹಾಗೆ ಮೀನರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಹದಿನೈದನೇ ತಾರೀಕು ಚತುರ್ಥ ಭಾವಕ್ಕೆ ಹೋಗ್ತದೆ. ಒಂದು ರೀತಿಯಾಗಿ ನೆಮ್ಮದಿಯ ಕಾಲ. ಚತುರ್ಥ ಭಾವ ನೆಮ್ಮದಿ, ಆಕ್ಟಿವ್ನೆಸ್ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಉಚ್ಚ ಶುಕ್ರ, ಶನಿ, ರಾಹು ಇರೋದ್ರಿಂದ ತುಂಬ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ಚಿಂತನೆಗಳನ್ನು ಬಿಟ್ಟುಬಿಡಿ. ಧನಸ್ಥಾನದಲ್ಲಿರ್ತಕ್ಕಂಥದ್ದು ಆರಾಧಿಪತಿ, ಹಾಗೆ ನಾಲ್ಕರಾಧಿಪತಿ, ಸಪ್ತಮಾಧಿಪತಿ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ.
ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿಯನ್ನು ಬಿಟ್ಟುಬಿಡಿ. ಇಲ್ಲಿ ನಿಮಗೆ ಅಫ್ಕೋರ್ಸ್ ಏನೇ ಒಂದು ಮಾಡಿದ್ರೂ ಕೂಡ ನಿಮಗೆ ಸಮ ಅಸಮಾಧಾನ ಈ ದಾಂಪತ್ಯದಲ್ಲಿರ್ತಕ್ಕಂಥದ್ದು ತೋರಿಸ್ತದೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಸಾಕು, ಅತ್ಯಂತ ಶುಭ ಆಗ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಕ್ರಿಯೇಟಿವ್ ಮೈಂಡ್ ಬೆಳೆಸ್ಕೊಳ್ಳಿ, ಅದು ಖಂಡಿತವಾಗಿ ಒಂದು ಸುಖದ ಕಾಲ ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ವಾಹನ ಹಾಗೆ ಆಸ್ತಿ ಖರೀದಿ, ಮನೆಯ ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮ ಜಾತಕಕ್ಕೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ಮೀನರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆಯನ್ನು ಮಾಡಿ. ದುರ್ಗಾರಾಧನೆ ಮಾಡಿದಷ್ಟು ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಇಷ್ಟು ಈ ಒಂದು ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಹಾಗೆ ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಇಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.